Hi friends, good morning friends. ಇವತ್ತು ಬೆಳಗ್ಗೆನೇ ಒಂದು ಬ್ಲೌಸ್ನ ಕಟ್ ಮಾಡ್ಕೊಬಂದೆ. ಈಗಲೇ ಕಟ್ ಮಾಡಿದ್ದು. ಇದು ಸ್ವಲ್ಪ ಅರ್ಜೆಂಟ್ ಇದೆ ಕೊಡೋದು, ಅದಕ್ಕೆ ಈಗಲೇ ಕಟ್ ಮಾಡ್ಕೊಂಡು ಬಂದೀನಿ. ಇವಾಗ ಸ್ಟಿಚ್ ಮಾಡೋಣ ಅಂತ. ಈಗ ಟೈಮ್ ಬಂದು 7:30 ಆಗಿದೆ. ಅದಕ್ಕೆ ಬೆಳಗ್ಗೆನೇ ಬಂದಿದೆ ಇದೊಂದು ಬ್ಲೌಸ್ ಸ್ಟಿಚ್ ಮಾಡೋಣ ಅಂದ್ಬಿಟ್ಟು. ಈ ಸ್ಟಿಚಿಂಗ್ ಆದಮೇಲೆ ತೋರಿಸ್ತೀನಿ. ಇದು ಬೋಟ್ ನೆಕ್ ಬ್ಲೌಸ್. ಇದು ಸ್ಟಿಚ್ ಆದಮೇಲೆ ತೋರಿಸ್ತೀನಿ. ಫ್ರೆಂಡ್ಸ್, ಈಗ ನಾನು ಒಂದು ವೈಟ್ ಕಲರ್ ಬ್ಲೌಸ್ನ ಸ್ಟಿಚ್ ಮಾಡ್ತಾ ಇದ್ದೀನಿ. ಇದು ಬೋಟ್ನೆಕ್ ಬ್ಲೌಸ್ ಡಿಸೈನು. ಹಾಗೆ ಇದು ಪ್ರಿನ್ಸ್ ಕಟ್ಟು. ಬೇಗ ಸ್ಟಿಚ್ ಮಾಡ್ಬೋದು ಪ್ರಿನ್ಸ್ ಕಟ್ ಆದರೆ ಅಂದ್ಬಿಟ್ಟು ಸ್ಟಿಚಿಂಗ್ ಮಾಡ್ತಾಯಿದ್ದೆ. ಆದರೆ ಇವತ್ತು ಈ ಬ್ಲೌಸು ಕಂಪ್ಲೀಟ್ ಮಾಡೋದಕ್ಕೆ ಆಗಲಿಲ್ಲ. ಯಾಕಂದರೆ ನೋಡಿ, ನಾನು ಫ್ರಂಟು ಬ್ಯಾಕು ಎಲ್ಲ ಸ್ಟಿಚ್ ಮಾಡಿಬಿಟ್ಟಿದ್ದೆ. ಆದರೆ ಈ ಬ್ಲೌಸ್ಗೆ ನಾನು ಕಪ್ಸ್ ಹಾಕಬೇಕಾಗಿತ್ತು, ಅಂದರೆ ಬ್ಲೌಸ್ ಪ್ಯಾಡ್ಸು. ಅದು ನಾನು ಮರ್ತೋಗ್ಬಿಟ್ಟು ಸ್ಟಿಚ್ ಮಾಡಿಬಿಟ್ಟೆ. ಮತ್ತೆ ಇದನ್ನು ಬಿಚ್ಚಿ ಮತ್ತೆ ಸ್ಟಿಚ್ ಮಾಡಿ ಅದು ಪ್ಯಾಡ್ಸ್ ಎಲ್ಲ ಹಾಕೋ ಅಷ್ಟರಲ್ಲಿ ತುಂಬ ಟೈಮ್ ಹಿಡೀತು. ಅದಕ್ಕೆ ಈ ಬ್ಲೌಸು ಕಂಪ್ಲೀಟ್ ಮಾಡೋದಕ್ಕಾಗಲಿಲ್ಲ. ಯಾಕಂದರೆ ಇವತ್ತೇ ನಾನು ಮಾರ್ಕೆಟ್ಗೆ ಹೋಗೋದು ಕೂಡ ಇತ್ತು. ಅದಕ್ಕೆ ಸರಿ ಇನ್ನೇನು ಮಾಡೋದಕ್ಕಾಗಲ್ಲ ಅಂದ್ಬಿಟ್ಟು ಫ್ರಂಟು ಮತ್ತು ಬ್ಯಾಕ್ ಅದು ಬಿಚ್ಚಿ ಕಪ್ಸೆಲ್ಲ ಹಾಕಿಬಿಟ್ಟು ಆಮೇಲೆ ಮಾರ್ಕೆಟ್ಗೆ ಹೋಗೋಣ ಅಂತ ರೆಡಿಯಾಗಿ ಹೋದೆ. ನೋಡಿ, ಬೆಳಗ್ಗೆ ಒಂದೊಂದು ಸರಿ ಈ ಥರ ಆಗಿಬಿಡುತ್ತೆ. ಇವತ್ತು ನಾನು ಬಂದಿರೋ ಟೈಮ್ ಚೆನ್ನಾಗಿಲ್ಲ ಅಂದ್ಕೊಂಡು ಅದನ್ನು ಪಕ್ಕಕ್ಕೆ ಇಟ್ಬಿಟ್ಟು ನಾನು ಮಾರ್ಕೆಟ್ಗೆ ಹೋಗೋಣ, ಹೋಗಿ ಬಂದಾದಮೇಲೆ ಸ್ಟಿಚ್ ಮಾಡೋಣ ಅಂದ್ಬಿಟ್ಟು ಅದನ್ನು ಅಲ್ಲೇ ಬಿಟ್ಟು ಹೋಗ್ತೀನಿ. ಫ್ರೆಂಡ್ಸ್, ಈ ಥರ ಒಂದೊಂದು ಸರಿ ಹಾಗೆ ಆಗುತ್ತಲ್ಲ ಪ್ರತಿಯೊಬ್ರಿಗೂ. ನಿಮ್ಮ ಫ್ರೆಂಡ್ಸ್, ಎಷ್ಟೇ ಪರ್ಫೆಕ್ಟ್ ಟೈಲರ್ ಆದರೂ ಕೂಡ ಪ್ರತಿಯೊಬ್ರಿಗೂ ಈ ಥರ ಒಂದೊಂದು ಸರಿ ಹಾಗೆ ಆಗುತ್ತೆ. ಏನು ಮಾಡೋದಕ್ಕಾಗಲ್ಲ. ಯಾಕಂದರೆ ಪ್ರತಿಯೊಬ್ಬರಿಗೂ ಗಂಡ, ಹೆಂಡತಿ, ಮಕ್ಕಳು, ಮನೆ ಅಂತ ಒಂದಷ್ಟು ಜವಾಬ್ದಾರಿಗಳಿರುತ್ತೆ. ಹಾಗೆ ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ಥರದ ಟೆನ್ಷನ್ಸ್ ಇದ್ದೇ ಇರುತ್ತೆ. ಕಷ್ಟ, ದುಃಖ, ನೋವು ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತಲ್ವ. ಆ ಥರ ಏನಾದರೂ ಒಂದು ಸ್ವಲ್ಪ ಟೆನ್ಷನಲ್ಲಿ ಈ ಥರ ಆಗೋದು ಸಹಜ. ಏನು ಮಾಡೋದಕ್ಕಾಗಲ್ಲ, ನಾವು ಕೂಡ ಮನುಷ್ಯರೇ ಅಲ್ವಾ. ಅದಕ್ಕೆ ಫ್ರೆಂಡ್ಸ್ ನೋಡಿ, ಈಗ ನಾವು ಮಾರ್ಕೆಟಿಗೆ ಬಂದಿದ್ದೀವಿ. ಹಾಗೆ ಒಂದು ಸ್ವಲ್ಪ ಹೂವು ತಗೊಳ್ಳೋದಿತ್ತು, ಅದಕ್ಕೆ ಬಂದಿದ್ದೀನಿ. ಈಗ ನೋಡಿ, ಈಗ ನಾನು ತರಕಾರಿ ಮಾರ್ಕೆಟ್ ಒಳಗಡೆ ಹೋಗ್ತಾ ಇದ್ದೀನಿ. ಈಗ ಹೂವು ತೊಗೊಂಬರೋಣ ಅಂತ. ಫ್ರೆಂಡ್ಸ್, ಹೂವು ತೊಗೊಳ್ಬೇಕು ಅಂದಾಗ ಎಂಟ್ರೆನ್ಸಲ್ಲಿ ಯಾವುದೇ ಕಾರಣಕ್ಕೂ ತಗೊಳಕ್ಕೆ ಹೋಗ್ಬಾರ್ದು. ಯಾಕಂದರೆ ಎಂಟ್ರೆನ್ಸಲ್ಲಿ ತಗೊಂಡು ಹಾಗೆ ಹೋಗ್ಬಿಡ್ತಾರೆ ಅಂದ್ಬಿಟ್ಟು ತುಂಬ ರೇಟ್ ಹೇಳ್ತಾರೆ. ಅದಕ್ಕೆ ಸ್ವಲ್ಪ ಒಳಗಡೆ ಹೋಗೋದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಯಾಕಂದರೆ ನಾನು ಸುಮಾರು ಸರಿ ನೋಡಿದ್ದೀನಿ, ಕೊನೆಯಲ್ಲಿ ನಾವು ರಶ್ ಇರುತ್ತಲ್ವ ಮಾರ್ಕೆಟ್ ಒಳಗಡೆ, ತುಂಬ ರಶ್ ಇರುತ್ತೆ, ಒಳಗಡೆ ಯಾರು ಹೋಗ್ತಾರೆ, ಕೊನೆಯಲ್ಲೇ ತಗೊಂಡು ಹೋಗ್ಬಿಡೋಣ ಅಂದ್ಬಿಟ್ಟು ತಗೊಳಕ್ಕೆ ಹೋಗ್ತೀವಿ.
ಫ್ರೆಂಡ್ಸ್, ಈಗಷ್ಟೇ ಮಾರ್ಕೆಟಿಂದ ಬಂದ್ವಿ. ಬಂದು ಊಟ ಮಾಡಿದ್ವಿ. ನೋಡಿ, ಏನೇನು ತೊಗೊಂಡು ಬಂದ್ವಿ ಅಂತ ತೋರಿಸ್ತೀನಿ
ಆಗ ಕೊನೆಯಲ್ಲಿ ಎಂಟ್ರೆನ್ಸಲ್ಲೇ ತುಂಬ ಜಾಸ್ತಿ ರೇಟ್ ಹೇಳ್ತಾರೆ.
ನೋಡಿ. ಮಾರ್ಕೆಟಲ್ಲಿ ನಾನು ಹೂವು ಎಲ್ಲ ತೊಗೊಂಡು ಬಂದೆ. ಹೂವಿಗಂತಲೇ ಹೋಗಿದ್ದು.
ಅದಕ್ಕೆ ನಾವು ಒಂದು ಸ್ವಲ್ಪ ಒಳಗಡೆ ಹೋಗ್ಬೇಕು, ತುಂಬ ಒಳಗಡೆ ಹೋಗೋದು ಬೇಡ.
ಹಾಗೆ ಒಂದು ಸ್ವಲ್ಪ ಥ್ರೆಡ್ಸ್ ಒಂದಿತ್ತು ತೊಗೊಂಡು ಬರೋದು, ಅದಕ್ಕೆ ಆ ಥ್ರೆಡ್ಸ್ ಒಂದು ತೊಗೊಂಡು ಬಂದೆ ಅಷ್ಟೇ, ಬೇರೆ ಏನೂ ತೊಗೊಂಡು ಬಂದಿಲ್ಲ.
ಒಂದು ಸ್ವಲ್ಪ ಒಳಗಡೆ ಹೋದರೆ ಸ್ವಲ್ಪ ಕಡಿಮೆ ಇರುತ್ತೆ ರೇಟು.
ನೋಡಿ, ರೋಸು ಮತ್ತು ಕನಕಾಂಬ್ರ ಅಂತೂ ಫ್ರೆಶ್ ಆಗಿದೆ ನೋಡಿ.
ಎಷ್ಟು ಕಡಿಮೆ ಇರುತ್ತೆ ಅಂದರೆ ನೋಡಿ, ರೋಸ್ ಬಂದು 80 ರೂಪಾಯಿ, ಆದರೆ ಎಂಟ್ರೆನ್ಸಲ್ಲಿ 150 ರೂಪಾಯಿ ಹೇಳಿದ್ರು.
ಇದು ಕನಕಾಂಬ್ರ ಬಂದು 80 ರೂಪಾಯಿ ಇತ್ತು, 100 ಗ್ರಾಮು 80 ರೂಪಾಯಿ.
ಅದೇ ಥರನೇ ಇತ್ತು ರೋಸು, ಫ್ರೆಶ್ಶಾಗೇ ಇದೆ, ತುಂಬ ಚೆನ್ನಾಗಿದೆ.
ನೋಡಿ, ಫ್ರೆಶ್ ಆಗಿದೆ.
ಹಾಗೆ ಕನಕಾಂಬ್ರ ನೋಡಿ, ಇದು ಬಂದು 100 ಗ್ರಾಮ್ 80 ರೂಪಾಯಿ.
ಹಾಗೆ ಶಾಮಂತಿಗೆ ಹೂವು
ಶಾಮಂತಿಗೆ ಹೂವನೂ ಅಷ್ಟೇ, 1 kg ಬಂದು 80 ರೂಪಾಯಿ.
ನೋಡಿ, ಚಾಮಂತಿ ಹೂವನು 80 ರೂಪಾಯಿ, ರೋಸೂ 80 ರೂಪಾಯಿ kg.
ಅದೇ ಆಚೆ ಕೇಳೋದಕ್ಕೆ 140 ರೂಪಾಯಿ ಹೇಳ್ತಾಯಿದ್ರು. ಅದಕ್ಕೆ ನಾನೊಂದು ಸ್ವಲ್ಪ ಒಳಗಡೆ ನೋಡ್ಕೊತಾ ಹೋಗಬೇಕು, ಯಾಕಂದರೆ ಮಾರ್ಕೆಟಲ್ಲಿ ಒಂದೊಂದು ಹತ್ರ ಒಂದೊಂದು ರೇಟ್ ಇರುತ್ತೆ.
ಇಲ್ಲಿ ಬಂದು ಕಾಲು kg 70 ರೂಪಾಯಿ ಏನೋ ಮಾರ್ತಾ ಇದ್ದಾರೆ. ಅದಕ್ಕೆ ನಾನು ಮಾರ್ಕೆಟಲ್ಲಿ ಹೋಗಿ ತೊಗೊಂಡು ಬಂದೆ.
ಹಾಗೆ ಫ್ರೆಶ್ ಆಗಿರೋ ಹೂವನೂ ಒಂದು ರೇಟ್ ಇರುತ್ತೆ, ಸ್ವಲ್ಪ ಹಳೆ ಹೂವನೂ ಒಂದು ಸ್ವಲ್ಪ ಕಡಿಮೆ ಇರುತ್ತೆ.
ಯಾಕಂದರೆ ಪ್ರತಿದಿನ ನಮಗೆ ಪೂಜೆಗೆ ಬೇಕಾಗುತ್ತಲ್ವ, ನವರಾತ್ರಿಗಳು ಬೇರೆ ಅಲ್ವಾ, ಇನ್ನು ದಸರಾ ಹಬ್ಬನೂ ಬಂತು.
ನೋಡಿಕೊಂಡು ನಮಗೆ ರೇಟ್ ಒಂದೇ ನೋಡಬಾರ್ದು, ಹೂವು ಚೆನ್ನಾಗಿದೆಯಾ ಇಲ್ವಾ ಅಂತಲೂ ನೋಡಬೇಕಲ್ವ.
ಅದಕ್ಕೆ ಹೋಗಿ ಮಾರ್ಕೆಟ್ಗೆ ಹೋಗಿ ತೊಗೊಂಡು ಬಂದೆ.
ಅದಕ್ಕೆ ನಾನು ನೋಡಿ 80 ರೂಪಾಯಿ ಕೊಟ್ಟು ಸುಮಾರು ನಾನು 5 kg ಹೂವು ತೊಗೊಂಡು ಬಂದೆ.
80 ರೂಪಾಯಿ ಬಿತ್ತು kg. ನೋಡಿ, ರೋಸ್ ಹೂವನೂ ಅಷ್ಟೇ 80. ನಾನು ಇಲ್ಲ 2 kg ತೊಗೊಂಡು ಬಂದಿದ್ದೀನಿ.
ಯಾಕಂದರೆ ಬೇಕಾಗುತ್ತಲ್ವ, ಇನ್ನು ಹಬ್ಬಕ್ಕೆಲ್ಲ ರೇಟ್ ಆಗುತ್ತೆ ಅಂತ.
ಇದೊಂದು kg ಇದೆ, ಇನ್ನೂ 1 kg ಇದೆ. ನೋಡಿ, ರೋಸ್ 1 kg ಇಷ್ಟು ತೊಗೊಂಡು ಬಂದಿದ್ದೀನಿ.
ಹಾಗೆ ಪ್ರತಿದಿನ ನವರಾತ್ರಿಗಳಲ್ವ, ಬೇಕಾಗುತ್ತೆ ಅಂದ್ಬಿಟ್ಟು ಒಂದು ಸ್ವಲ್ಪ ಹೂವು ತಗೊಂಡು ಬಂದಿದ್ದೀನಿ.
ಹಾಗೆ ನೋಡಿ, ಕರಿಬೇವು, ಕೊತ್ತಂಬರಿ, ಪುದೀನ ಇದೆಲ್ಲ ತೊಗೊಂಡು ಬಂದೆ.
ಹಾಗೆ
ಯಾಕಂದರೆ ಹೆಂಗೂ ಹೋಗಿದ್ವಲ್ಲ, ಮತ್ತು ಏನಾದರೂ ತೊಗೊಂಡು ಹೋಗೋಣ ಅಂದ್ಬಿಟ್ಟು, ಮತ್ತು ಬೇರೆ ಏನು ಲಗೇಜ್ ಇರಲಿಲ್ಲ, ಹಾಗಾಗಿ ಇಷ್ಟು ಮೇಯ್ನಾಗಿ ಏನು ಬೇಕೋ ಅದನ್ನು ತೊಗೊಂಡು ಬಂದೆ ಅಷ್ಟೇ.
ಕೊತ್ತಂಬರಿ, ಪುದೀನ, ಸ್ವಲ್ಪ ಲಗೇಜ್ ಏನಿವತ್ತು ಜಾಸ್ತಿ ಇರಲಿಲ್ಲ, ಹಾಗಾಗಿ ಇಷ್ಟನ್ನು ತಗೊಂಡು ಬಂದೆ. ಹಾಗೆ ನಮ್ಮ ಗೌತಮ್ನು ಕೂಡ ಕರ್ಕೊಂಡು ಹೋಗಿದ್ನಲ್ವ, ಅದಕ್ಕೆ ಅವನು ಇದ್ದ ಅಂದ್ಬಿಟ್ಟು ಇಬ್ಬರು ಒಂದೊಂದು ಬ್ಯಾಗ್ ತೊಗೊಂಡ್ರೆ ಆಯಿತು ಅಂದ್ಬಿಟ್ಟು ತಗೊಂಡು ಬಂದೆ.
ನೋಡಿ, ಶುಂಠಿ, ಹಾಗೆ ನಿಂಬೆಹಣ್ಣು 10 ರೂಪಾಯಿಗೆ 5 ಇತ್ತು.
ಹಾಗೆ ನಿಂಬೆಹಣ್ಣು ಕೂಡ ದಸರಾ ಹಬ್ಬಕ್ಕೆ ರೇಟ್ ಆಗುತ್ತಲ್ವ, ಒಂದು ಹಣ್ಣು ಬಂದು 5 ರೂಪಾಯಿ, 7 ರೂಪಾಯಿ, 7 ರೂಪಾಯಿ ಹಾಗೇ ಆಗುತ್ತೆ.
ಯಾಕಂದರೆ ಇನ್ನು ದಸರಾ ಹಬ್ಬ ಬೇರೆ ಬಂತಲ್ವ, ಇನ್ನೆಲ್ಲ ರೇಟ್ ಜಾಸ್ತಿ ಆಗಿಬಿಡುತ್ತೆ. ಅದಕ್ಕೆ ನಿಂಬೆಹಣ್ಣೆಲ್ಲ ತೊಗೊಂಡು ಬಂದೆ, ದಸರಾ ಹಬ್ಬಕ್ಕೆಲ್ಲ ಆಗುತ್ತೆ, ಗಾಡಿಗಳಿಗೆ ಪೂಜೆಗೆಲ್ಲ ಬೇಕಾಗುತ್ತಲ್ಲ ಅಂದ್ಬಿಟ್ಟು.
ಅದಕ್ಕೆ ಮಾರ್ಕೆಟಲ್ಲೇ ತೊಗೊಂಡು ಬಂದೆ. ಅದು ಅಲ್ಲಿ ಬಂದು 2 ರುಪೀಸ್ ಬಿತ್ತು ಒಂದು. ಇಷ್ಟೇ ಫ್ರೆಂಡ್ಸ್, ಇನ್ನೇನು ತೊಗೊಂಡು ಬಂದಿಲ್ಲ. ಹಾಗೆ ಒಂದಷ್ಟು ಥ್ರೆಡ್ಸ್ ತೊಗೊಂಡು ಬಂದೆ, ಅದು ವೀಡಿಯೋ ಮಾಡೋದಕ್ಕೆ ಆಗಲಿಲ್ಲ, ಅಂದರೆ ವೀಡಿಯೋ ಮಾಡೋದು ಮರ್ತೋಗಿದ್ದೀನಿ. ನೋಡಿ ಇಷ್ಟು ತೊಗೊಂಡು ಬಂದೆ. ಈಗ ನಮ್ಮ ಅಜ್ಜಕ್ಕ ಕೂಡ ಇಲ್ಲೇ ಇದ್ದಾರಲ್ವ, ಅವರು ಒಂದು ಬರ್ತಾರೆ, ಆಮೇಲೆ ಹೂವು ಕಟ್ಕೊಡ್ತಾರೆ ಒಂದು ಸ್ವಲ್ಪ. ಫ್ರೆಂಡ್ಸ್, ಹಾಗೆ ಇವತ್ತು ಮಾರ್ಕೆಟಲ್ಲಿ ರಶ್ ಏನಿರಲಿಲ್ಲ, ಆರಾಮಾಗಿ ಹೋಗಿ ಆರಾಮಾಗಿ ಬಂದೆ. ಹೋಗ್ತಾ ಮೆಟ್ರೋನಲ್ಲಿ ಹೋಗಿ ಬರ್ತಾ ಬಸ್ಸಲ್ಲಿ ಬಂದೆ, ಆರಾಮಾಗಿತ್ತು, ಏನು ಕಷ್ಟ ಅನ್ನಿಸ್ಲೇ ಇಲ್ಲ. ಹಾಗೆ ನಾನು ಹೋಗಿದ್ದು KR ಮಾರ್ಕೆಟ್ಗೆ.
ಫ್ರೆಂಡ್ಸ್, ನಮಗೆ BBMP ಕಡೆಯಿಂದ ನೋಡಿ ಡಸ್ಟ್ಬಿನ್ ಕೊಡ್ತಾಯಿದ್ದಾರೆ. ಹಸಿ ಕಸ ಒಣ ಕಸ ಹಾಕೋದಕ್ಕೆ ಈ ಥರ ಒಂದು ಚೀಲ ಕೊಡ್ತಾಯಿದ್ದಾರೆ. ನಮ್ಮದು ಅಂಗಡಿದೊಂದು ಮನೆದೊಂದು, ಅದಕ್ಕೆ ಎರಡೆರಡು ಕೊಟ್ಟಿದ್ದಾರೆ ನೋಡಿ. ಇದರಲ್ಲಿ ಒಣ ಕಸ ಹಾಕಬೇಕಂತೆ, ಇದು ಹಸಿ ಕಸ ಹಾಕಬೇಕಂತೆ. ಎಲ್ಲರಿಗೂ ಒಂದೊಂದು ಮನೆಗೆ ಒಂದೊಂದು ನಂಬರ್ ಕೊಟ್ಟು ಈ ಥರ ಡಸ್ಟ್ಬಿನ್ ಕೊಡ್ತಾಯಿದ್ದಾರೆ. ಫ್ರೆಂಡ್ಸ್, ನಿಮ್ಮೂರ ಕಡೆಯೂ ಕೊಡ್ತಾಯಿದ್ದಾರಾ? ಪ್ಲೀಸ್ ಕಮೆಂಟ್ ಮಾಡಿ. ನೋಡಿ, ಇದು ಚಿಕ್ಕದು, ನಮಗೆ ಸಾಕಾಗೋದೇ ಇಲ್ಲ.
ನೋಡಿ, ಈಗ ನಮ್ಮ ಮಂಜಕ್ಕ ಬಂದು ಹೂವು ಸ್ವಲ್ಪ ಕಟ್ಕೊಡ್ತಾ ಇದ್ದಾರೆ. ಹಾಗೆ ಸಂಜೆ ಆಗಿತ್ತು, ಟೀ ಕುಡಿಯೋಣ ಅಂತ ಟೀ ಕುಡಿತಾ ಇದ್ವಿ. ಪೂಜಾ ಬಂದು ಟೀ ಮಾಡಿಕೊಟ್ಲು. ನಮ್ಮ ಮಂಜಕ್ಕ ಹೂವು ಎಲ್ಲ ಕಟ್ಕೊಟ್ರು.
ಫ್ರೆಂಡ್ಸ್, ಇವತ್ತು ನವರಾತ್ರಿಯ ಮೂರನೇ ದಿನ. ಇವತ್ತು ಚಂದ್ರಘಂಟ ದೇವಿನ ಆರಾಧನೆ ಮಾಡ್ತಾರೆ. ಹಾಗೆ ಇವತ್ತಿನ ಬಣ್ಣ ಬಂದು ಬ್ಲೂ ಕಲರು, ಅದಕ್ಕೆ ನಾವು ಕೂಡ ಬ್ಲೂ ಕಲರ್ ಹಾಕ್ಕೊಂಡಿದ್ದೀವಿ. ನಮ್ಮ ಪೂಜಾ ನೋಡಿ ಇನ್ನೂ ರೆಡಿ ಆಗ್ತಾ ಇದ್ದಾಳೆ. ಟೈಮ್ ಆಯಿತು ದೇವಸ್ಥಾನಕ್ಕೆ ಹೋಗೋದಕ್ಕೆ, ಇನ್ನೂ ರೆಡಿ ಆಗಿಲ್ಲ. ಅದೆಷ್ಟೊತ್ತು ರೆಡಿ ಆಗ್ತಾಳೋ ಗೊತ್ತಿಲ್ಲ ನೋಡಿ.
ನಮ್ದು ಯಾವಾಗಲೂ ಲೇಟೆ.
ಓಕೆ ಫ್ರೆಂಡ್ಸ್, ಈಗ ಪೂಜೆ ಎಲ್ಲ ಮಾಡಿದ್ದೀನಿ, ಪೂಜೆ ನೋಡ್ಕೊಬನ್ನಿ. ಹಾಗೆಯೇ ದೇವಸ್ಥಾನಕ್ಕೆ ಹೋಗೋಣ. ಇವತ್ತು ನಿನ್ನೆ ಮೊನ್ನೆ ಕುಂಕುಮ ಅಲಂಕಾರ, ಅರಿಶಿನ ಅಲಂಕಾರ ಮಾಡಿದ್ರಲ್ಲ ದೇವಸ್ಥಾನದಲ್ಲಿ, ಇವತ್ತಿಂದ ಬೇರೆ ಬೇರೆ ಥರ ಅಲಂಕಾರ ಮಾಡಿರ್ತಾರೆ. ಒಂದೊಂದು ದಿನ ಒಂದೊಂದು ದೇವಸ್ಥಾನದಲ್ಲಿ ಒಂದೊಂದು ಅಲಂಕಾರ ಮಾಡಿರ್ತಾರೆ. ಯಾವ್ಯಾವ ದೇವಸ್ಥಾನದಲ್ಲಿ ಯಾವ್ಯಾವ ಅಲಂಕಾರ ಮಾಡಿರ್ತಾರೆ ಅಂತ ನೋಡೋಣ ಬನ್ನಿ. ಓಕೆ ಫ್ರೆಂಡ್ಸ್, ಅದಕ್ಕೂ ಮುಂಚೆ ನಮ್ಮ ಮನೆಯಲ್ಲಿ ಪೂಜೆ ಎಲ್ಲ ಆಗಿದೆಯಲ್ಲ, ಅದನ್ನು ಒಂದ್ಸರಿ ತೋರಿಸ್ಬಿಡ್ತೀನಿ ಬನ್ನಿ. ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ.
ಫ್ರೆಂಡ್ಸ್ ನೋಡಿ, ಈಗ ಪೂಜೆ ಎಲ್ಲ ಆಯಿತು. ಹಾಗೆ ನೈವೇದ್ಯಕ್ಕೆ ಹಾಲು, ಸಕ್ಕರೆ, ತುಪ್ಪ ಇಟ್ಟಿದ್ದೀನಿ. ಬಾಳೆಹಣ್ಣಿತ್ತು, ಬಾಳೆಹಣ್ಣು ಇಟ್ಟಿದ್ದೀನಿ ಇಷ್ಟೇ. ಸಿಂಪಲ್ಲಾಗಿ ಪೂಜೆ ಮುಗಿಸಿ ಮನೆಯಲ್ಲಿ ಏನಿದ್ರೆ ಅದನ್ನು ನೈವೇದ್ಯ ಮಾಡಿದ್ರೆ ಆಯಿತು ನೋಡಿ. ಹಾಗೆ ಮಾರ್ಕೆಟಿಂದ ಕನಕಾಂಬ್ರ ಹೂವು ತೊಗೊಂಡು ಬಂದಿದ್ನಲ್ಲ, ಅದು ಕಲಶಕ್ಕೆ ಮತ್ತು ರಾಘವೇಂದ್ರ ಸ್ವಾಮಿ ಫೋಟೋಗೊಂದು ಸ್ವಲ್ಪ ಕಟ್ಕೊಂಡೆ. ಕಟ್ಟೋದಕ್ಕೆ ಟೈಮ್ ಸಿಕ್ಕಿಲ್ಲ, ಯಾಕಂದರೆ ದೇವಸ್ಥಾನಕ್ಕೆ ಹೋಗಬೇಕು, ಈ ಕಡೆ ಸ್ಟಿಚಿಂಗು ಮಾಡಬೇಕು, ಹಾಗಾಗಿ ಟೈಮೇ ಸಾಕಾಗ್ತಾ ಇರಲಿಲ್ಲ. ಫ್ರೆಂಡ್ಸ್, ಇವತ್ತು ಸಿಂಪಲ್ಲಾಗೆ ರಂಗೋಲಿ ಹಾಕಿದ್ದೀನಿ ನೋಡಿ. ನೋಡಿ, ಈಗ ಹನುಮಾನ್ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ವಿಭೂತಿಯ ಅಲಂಕಾರ ಮಾಡಿದ್ದಾರೆ. ವಿಭೂತಿ ವೈಟ್ ಕಲರ್ ಇರುತ್ತಲ್ವ ವಿಭೂತಿ, ಎಲ್ಲರಿಗೂ ಗೊತ್ತೇ ಇರುತ್ತೆ, ಆ ಅಲಂಕಾರ ಮಾಡಿದ್ದಾರೆ. ಹಾಗೆ ಇವತ್ತು ಕೃಷ್ಣನಿಗೂ ಅಷ್ಟೇ ವಿಭೂತಿಯ ಅಲಂಕಾರನೇ ಮಾಡಿದ್ದಾರೆ. ಎರಡು ಹತ್ರನೂ ಸೇಮು. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಲ್ವಾ. ಹಾಗೆ ಅಮ್ಮನ ದೇವಸ್ಥಾನಗಳಲ್ಲಿ ತುಂಬ ರಶ್ ಇತ್ತು ಇವತ್ತು. ಇದು ಗಂಗಮ್ಮ ದೇವಿ ದೇವಸ್ಥಾನ. ಇಲ್ಲಿ ಗಂಧದ ಅಲಂಕಾರ ಮಾಡಿದರು. ಮೊನ್ನೆ ಅರಿಶಿನ ಅಲಂಕಾರ, ಕುಂಕುಮ ಅಲಂಕಾರ ಆಯಿತು. ಮತ್ತು ಇದು ಅರಿಶಿನ ಅಲಂಕಾರ ಅನ್ಕೊತಾರೋ ಏನೋ, ಆದರೆ ಗಂಧದ ಅಲಂಕಾರ ಮಾಡಿದರು ಇಲ್ಲಿ. ಹಾಗೆ ಇದು ಬಂದು ಸಪ್ಪಲಮ್ಮ ದೇವಿ ದೇವಸ್ಥಾನ. ಇಲ್ಲಿ ತರಕಾರಿ ಅಲಂಕಾರ ಮಾಡಿದರು ನೋಡಿ, ತರಕಾರಿ ಅಲಂಕಾರ ಮಾಡಿದರು. ಇಲ್ಲೂ ಕೂಡ ತುಂಬಾ ಚೆನ್ನಾಗಿ ಮಾಡಿದರು. ಸಿಕ್ಕಾಪಟ್ಟೆ ರಶ್ ಅಂತೂ ರಶ್ ಇವತ್ತು.
ಇಲ್ಲಿ ಸಪ್ಪಲಮ್ಮ ದೇವಿ ದೇವಸ್ಥಾನದಲ್ಲಿ ಮತ್ತು ಮಾರಿಯಮ್ಮ ದೇವಿ ದೇವಸ್ಥಾನದಲ್ಲಿ ಎರಡು ಹತ್ರನೂ ಫುಲ್ ರಶ್ಶು. ಮಾರಿಯಮ್ಮ ದೇವಸ್ಥಾನದಲ್ಲಿ ನೋಡಿಸ್ತೀನಿ ಬನ್ನಿ ಎಷ್ಟು ರಶ್ ಇತ್ತು ಅಂತ. ಇದು ಬಂದು ಸಪ್ಪಲಮ್ಮ ದೇವಿ ದೇವಸ್ಥಾನ. ಈಗ ದರ್ಶನ ಎಲ್ಲ ಆಯಿತು. ಪ್ರಸಾದ ತಗೊಂಡು ಮತ್ತು ಇಲ್ಲಿ ಮಾರಿಯಮ್ಮ ದೇವಸ್ಥಾನಕ್ಕೆ ಬಂದ್ವಿ ನೋಡಿ. ಮಾರಿಯಮ್ಮ ದೇವಸ್ಥಾನದಲ್ಲಿ ವೀಡಿಯೋ ಮಾಡೋದಕ್ಕೆ ಆಗಿಲ್ಲ, ಅಷ್ಟು ರಶ್ ಇತ್ತು. ಫುಲ್ಲು ಜನ ಅಂದರೆ ಜನ. ತಿರುಪತಿಯಲ್ಲಿ ನಮಗೆ ಹೇಗೆ ಅನ್ನಿಸ್ತು ಅನಿಸುತ್ತೆ ಅದೇ ಥರನೇ ಅನ್ನಿಸ್ಬಿಡ್ತು. ಇಲ್ಲಿ ಒಂದು 10 ನಿಮಿಷಕ್ಕೇ ತಿರುಪತಿ ನೆನಪು ಬಂತು, ಆ ಥರ ರಶ್ ಇತ್ತು. ತುಂಬ ಸೆಕೆ ಅಂದರೆ ಸೆಕೆ, ಆಚೆ ಹೋಗೋಕ್ಕೆ ಆಗ್ತಾಯಿಲ್ಲ, ಅಷ್ಟು ರಶ್ ಇತ್ತು. ನೋಡಿ ಅಮ್ಮನಿಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಇವತ್ತು. ಎಲ್ಲರಿಗೂ ತುಂಬಾ ಇಷ್ಟ ಆಯಿತು ಅಲ್ವಾ? ನೋಡಿ ಇದು ಮಾರಿಯಮ್ಮ ದೇವಿ ದೇವಸ್ಥಾನ. ಇಲ್ಲಿ ನೋಡಿ ಮಿರರಲ್ಲಿ ತೋರಿಸ್ತೀನಿ. ಮಿರರಲ್ಲಿ ಝೂಮ್ ಮಾಡಿ ಸ್ವಲ್ಪ ವೀಡಿಯೋ ಮಾಡ್ಕೊಂಡ್ವಿ. ರಶ್ ಇದ್ದರೆ ತುಂಬ ಜನ ರಶ್ ಅಲ್ವಾ, ಅದಕ್ಕೆ ವೀಡಿಯೋ ಕೂಡ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಆಗಲ್ಲ. ನೋಡಿ ಎಷ್ಟು ರಶ್ ಇದೆ ಅಂತ. ಒಂದು 10 ನಿಮಿಷಕ್ಕೆ ತುಂಬ ಸೆಕೆ ಅಂದರೆ ಸೆಕೆ, ಇರೋದಕ್ಕೆ ಆಗ್ತಾಯಿಲ್ಲ, ಅಷ್ಟು ರಶ್ ಆಗಿಬಿಡ್ತು. ಅದೇ ಹೇಳಿದ್ನಲ್ಲ, ತಿರುಪತಿಯಲ್ಲಿ ನೂಕು ನುಗ್ಗು ಅಂತ ಹೇಗಿತ್ತು ಆ ಥರ ಇತ್ತು ನಮ್ಮ ಮಾರಿಯಮ್ಮ ದೇವಸ್ಥಾನದಲ್ಲಿ. ಸಿಕ್ಕಾಪಟ್ಟೆ ಜನ. ಒಂದು 3 ದಿನದಿಂದ ಅಷ್ಟು ರಶ್ ಇರಲಿಲ್ಲ, ಇವತ್ತಂತೂ ಸಖತ್ ರಶ್ಶು. ಯಾಕಂದರೆ ಇವತ್ತಂತೂ ತುಂಬಾ ಗ್ರ್ಯಾಂಡಾಗಿ ಮಾಡ್ತಾಯಿದ್ರು ಅದಕ್ಕೆ. ನೋಡಿ ಹಾಗೆ ನಮ್ಮ ದೀಪಾ ಮತ್ತು ವಿನೂತ ಸಿಕ್ಕಿದ್ರು, ಅವ್ರನ್ನ ಮಾತಾಡಿಸ್ಕೊಂಡು ಮತ್ತೆ ಮನೆಗೆ ವಾಪಸ್ ಬರ್ತೀವಿ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು.
ಗೈಸ್, ಈಗ ತಾನೇ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀವಿ.
ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ದೇವಸ್ಥಾನದಲ್ಲಿ ಎಲ್ಲರೂ ಪ್ರಸಾದ ಕೊಟ್ಟರು ಎಲ್ಲ ದೇವಸ್ಥಾನದಲ್ಲೂ. ಇವತ್ತು ಅಡುಗೆ ಮಾಡೋ ಅಷ್ಟಿಲ್ಲ.
ನೋಡಿ ಇದೆ ಹೋಗುತ್ತೆ.
ತೋರ್ಸು ಸ್ವಲ್ಪ.
ಕಾಳು ಕೇಸರಿ ಬಾತು, ಪಲಾವು, ಇದು ಏನು ಬಾತ ಗೊತ್ತಿಲ್ಲ, ವಾಂಗಿ ಬಾತ್.
ಫ್ರೆಂಡ್ಸ್, ಇವತ್ತು ಎಲ್ಲ ಕಡೆ ಎರಡತ್ರ ಈ ವಿಭೂತಿ ದರ್ಶನ ಆಯಿತು. ವಿಭೂತಿ ಅಲಂಕಾರ ಮಾಡಿದ್ರು.
ವಿಭೂತಿ ದರ್ಶನ ಆಯ್ತಂತೆ ಗೈಸ್.
ವಿಭೂತಿ ಅಲಂಕಾರ ಮಾಡಿದರು ಹನುಮಾನ್ಗೆ, ಕೃಷ್ಣ ದೇವಸ್ಥಾನಕ್ಕೆ ಚೆನ್ನಾಗಿತ್ತು. ಆಮೇಲೆ ಸಪ್ಪಲಮ್ಮ ದೇವಸ್ಥಾನದಲ್ಲಿ ಮತ್ತು ಮಾರಿಯಮ್ಮ ದೇವಸ್ಥಾನದಲ್ಲಿ ಫುಲ್ ಗ್ರ್ಯಾಂಡಾಗಿ ಮಾಡಿದರು ತರಕಾರಿ ಅಲಂಕಾರ. ಮತ್ತು ಇಲ್ಲಿ ಏನೋ ಕಲರ್ ಕಲರ್ ಅಲಂಕಾರ, ಫುಲ್ಲು ರಶ್ ಅಂದರೆ ರಶ್ಶು. ನೀವು ನೋಡ್ಕೊ ಬಂದಿರ್ಬೋದಲ್ಲ, ಸಖತ್ ರಶ್ ಇತ್ತು. ಆ ರಶಲ್ಲಿ ತಿರುಪತಿಗೆ ಹೇಗೆ ನಾವು ದರ್ಶನಕ್ಕೆ ಹೋಗ್ತೀವಿ ಅಷ್ಟು ರಶಲ್ಲಿ ನೂಕು ನುಗ್ಲಾಗಿ ಹೋಗಿ ಬಂದ್ವಿ. ತಿರುಪತಿನೇ ಒಂದು ಕ್ಷಣ ತಿರುಪತಿ ನೆನಪು ಬಂತು. ನೀವು ಕೂಡ ನೋಡಿರ್ಬೋದಲ್ಲ ಸ್ಟಾರ್ಟಿಂಗು. ಫ್ರೆಂಡ್ಸ್, ಹಾಗೆ ಇವತ್ತು ನೋಡಿ ಈ ಬ್ಲೌಸ್ ಡಿಸೈನು ಓನ್ಲಿ 350 ರುಪೀಸ್. ಯಾರಿಗಾದ್ರೂ ಬೇಕು ಅಂದರೆ ಸ್ಕ್ರೀನ್ಶಾಟ್ ಹಿಡಿದಿಟ್ಕೊಳ್ಳಿ. ನೋಡಿ ಈ ಥರ ಬರುತ್ತೆ, ಓನ್ಲಿ 350 ರುಪೀಸ್. ಸ್ಲೀವ್ ಬಂದು ಈ ಥರ ಬರುತ್ತೆ, ಫ್ರಂಟು ಮತ್ತು ಬ್ಯಾಕ್ ಬಂದು ಈ ಥರ ಬರುತ್ತೆ.
ನೋಡಿ, ಫುಲ್ಲು ಸ್ಲೀವ್ಗೆಲ್ಲ ಈ ಥರ ಡಾಟ್ ಡಾಟ್ ಬರುತ್ತೆ. ತುಂಬ ಚೆನ್ನಾಗಿದೆ. ಇನ್ನು ಪ್ಲೈನ್ ಮೇಲೆ ಹಾಕ್ಸ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಇದು ಓನ್ಲಿ ಬರೀ ಬರೋದು ಒಂದೇ ಕಲರು, ಗೋಲ್ಡ್ ಜರಿನೇ ಹಾಕ್ಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲ ಏನಾದರೂ ಸ್ಯಾರಿದು ಸಿಂಗಲ್ ಕಲರ್ ಬಂದು ಈ ಥರ ಹಾಕ್ಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಅಂದರೆ ಬ್ಲೌಸ್ ಪೀಸ್ ಬಂದು ಪ್ಲೈನ್ ಇರಬೇಕು. ಈ ಥರ ಬಾರ್ಡ್ರೆಲ್ಲ ಇದ್ದರೆ ಏನಷ್ಟು ಲುಕ್ ಅನಿಸಲ್ಲ. ಪ್ಲೈನ್ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ನೋಡಿದ್ರಲ್ಲ, ಎಲ್ಲ ದೇವರ ದರ್ಶನ ಎಲ್ಲ ಆಯಿತು. ನಿಮಗೂ ಕೂಡ ತೋರಿಸಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊತೀನಿ. ಓಕೆ ಫ್ರೆಂಡ್ಸ್, ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ವಿ. ಈ ಬ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends.
Bye guys.